ಸೂತ್ರಧಾರಿ ಅಂತ ಬಂದಾಗ ಆ ಜರ್ನಿಯಲ್ಲಿ ನಿವೇದಿತಾ ಅವರು ಕೂಡ ಇದ್ರು. ಅವಾಗ ಅವರು ನಟನೆ ಅಂತ ಬಂದಾಗೆಲ್ಲ, ಇವಾಗ ನೀವು ಹೆಂಗೂ ನಿಮ್ಮಲ್ಲಿ ಒಂದು ಗೆಳೆತನ ಇದೆ, ಏನಾದರೂ ಎಲ್ಲ ಈಸಿಯಾಗೆ ಹೊರಗೆ ಬಂದಿದ್ದೀರಾ, ನೋವಿದ್ರೂ ಕೂಡ ಅವ್ರಿಗೂ ನೋವಾಗೋದು ಬೇಡ, ನಮಗೂ ನೋವಾಗೋದು ಬೇಡ. ಆ ಸಂದರ್ಭ ಸೂತ್ರಧಾರಿ ಅಂತ ಬಂದಾಗ ಅವ್ರಿಗೆ ಎಷ್ಟು ಆಸೆ ಇತ್ತು ಥಿಯೇಟರ್ನಲ್ಲಿ ನಿಮ್ಮ ಸಿನಿಮಾ ನೋಡಬೇಕು ಅಂತ ಹೇಳಿ, ಏನಾದ್ರು ನೆನಪು ಮಾಡ್ಕೋಬಹುದಾ ಪಾಸಿಟಿವ್ ಆಗಿ?
ಇಲ್ಲ, ಅವರು ಆ ಟೈಮಲ್ಲಿ ಖುಷಿ ಪಟ್ಟಿದ್ದು ನಿಜ.
ಹ್ಮ್.
ಸಿನಿಮಾ ಬಂದ ಸಿನಿಮಾ ಸಿನಿಮಾ ಸಿಕ್ಕಿದಾಗ ಪೊಲೀಸ್ ಕ್ಯಾರೆಕ್ಟರ್ ಅಂತಂದಾಗ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಜಿಮ್ಗೆಲ್ಲ ನಾನು ಹೋಗಿ ಬರ್ತಿದ್ದೆ. ಸೊ ಮೋಟಿವೇಟ್ ಮಾಡೋರು, ಚೆನ್ನಾಗಿ ಕಾಣಿಸ್ಬೇಕು, ಜಿಮ್ ಮಾಡಿ ಅಂತೆಲ್ಲ ಹೇಳಿರೋರು.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಅವತ್ತಿಗೆ ಅದು ಹಾಗಿತ್ತು.
ಹ್ಮ್.
ಹೋಪ್ಫುಲಿ ಅವರು ಇವತ್ತಿಗೂ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸೂಪರ್. ಸೂತ್ರಧಾರಿ ಸಿನಿಮಾಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಸಾಥ್ ಇದೆ. ನಿಮ್ ನಿಮ್ಮ ನಡುವೆ ಒಂದು ಒಳ್ಳೆಯ ಒಳ್ಳೆಯ ಬಾಂಧವ್ಯ ಇದೆ. ಅವರ ಒಡ ನಿಮ್ಮ ಜೊತೆಗಿನ ಒಂದು ಒಳ್ಳೆಯ ನಂಟಿನ ಬಗ್ಗೆ, ಸಂಬಂಧದ ಬಗ್ಗೆ, ಅವ್ರ ಜೊತೆ ಕಳೆದಂಥ ಸಂದರ್ಭದ ಬಗ್ಗೆ, ಮೊನ್ನೆ ಕೂಡ ಬಂದಿದ್ರು, ಈವೆಂಟ್ನಲ್ಲಿ ಭಾಗವಹಿಸಿದ್ರು, ಎಲ್ಲೂ ಹೇಳದಂಥ ವಿಚಾರವನ್ನ ಶೇರ್ ಮಾಡಬಹುದಾ ಅಂತ ಹೇಳಿ.
ಆ ಟೈಮಲ್ಲಿ ನಾನು, ಧ್ರುವ ಮತ್ತು ಭರತ್, ವಿಜೇತ್, ಸೂರಜ್ ಎಲ್ಲ ಇದ್ವಿ.
ಹ್ಮ್. ಹ್ಮ್.
ಸೊ ನನ್ನನ್ನು ಹೊರತುಪಡಿಸಿ ಇವರೆಲ್ಲ ಆಲ್ರೆಡಿ they were friends ಮತ್ತು ಫ ಕಸಿನ್ಸ್, ಫಸ್ಟ್ ರಿಲೇಟಿವ್ಸ್ ಇದ್ದರು ಎಲ್ಲರೂ ಆ ಸರ್ಕಲ್ ಅವರು.
ಹ್ಮ್. ಹೌದು.
ಅವರ ಬ್ಯಾಂಡಿಗೆ ಒಂದು ಲೀಡ್ ಸಿಂಗರ್ ಬೇಕಿತ್ತು, ಒಬ್ಬ ಹಾಡುಗಾರ.
ಹ್ಮ್.
ಸೊ ಅವ್ರು ನನ್ನ ಮೈಸೂರಿನಲ್ಲಿ ನನ್ನ ಕಾಲೇಜಲ್ಲಿ ನಾನು ಪರ್ಫಾರ್ಮ್ ಮಾಡೋ ದಿವಸ ಅವರು ಬಂದು ನನ್ನ ನೋಡಿದರು.
ಹ್ಮ್.
ಅವ್ರದ್ದು ಪರ್ಫಾರ್ಮೆನ್ಸ್ ಇತ್ತು. ಸೊ ಹಾಗಾಗಿ ನನ್ನ ಹಾಡುಗಾರಿಕೆನ, ನಾನು ಸ್ಟೇಜ್ ಮೇಲೆ ಹಾಡೋದನ್ನು ಆ ಟೀಮ್ ಅವರು ನನ್ನ ಅಬ್ಸರ್ವ್ ಮಾಡಿದರು.
ಹ್ಮ್.
ಸೊ ನನಗೆ ಒಂದು ವಾರದ ನಂತರ ನನಗೊಂದು ಕಾಲ್ ಬರುತ್ತೆ. ಸೊ ನೀವು ಹಾಡಿದ್ದು ನಾವು ಕೇಳಿದ್ವಿ, ಇಷ್ಟ ಆಯಿತು, ನೀವು ನಮ್ಮ ಬ್ಯಾಂಡಿಗೆ ಸೇರ್ತೀರಾ ಅಂತ. ಇದು ಎರಡು ಸಾವಿರದ, ನಾನು ಹೇಳ್ತಾ ಇರೋದು ಏಳನೇ ಎಂಟನೇ ಇಸ್ವಿದು, ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟನೇ ಇಸ್ವಿ ಮಾತು ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್. ಎಂಟು. ಹ್ಮ್. ಹ್ಮ್.
ಅವಾಗ ಧ್ರುವ ನಾವೆಲ್ಲ ಇದು.
ಹ್ಮ್.
ಸೊ ನನಗೆ ಕರೆದ್ರು ಬೆಂಗಳೂರಿಗೆ.
ಹ್ಮ್.
ನನಗೆ ಸರ್ಜಾ ಫ್ಯಾಮಿಲಿಯಿಂದ ಕಾಲ್ ಬಂತು, ಹಿಂಗೆ ನಾವು ಒಂದು ಆಲ್ಬಮ್ ಮಾಡ್ತಿದ್ದೀವಿ ಬನ್ನಿ ಅಂತ.
ಹ್ಮ್.
ಸೊ ನಾನು ಬೆಂಗಳೂರಿಗೆ ಬಂದು ನನಗೆ ಫುಲ್ ಖುಷಿ ನನಗೆ.
ಹ್ಮ್.
ಓ, ಸರ್ಜಾ ಫ್ಯಾಮಿಲಿಯಿಂದ ಕಾಲ್ ಬಂದ್ಬಿಟ್ಟಿದೆ, ನಾನು ಓ ನನ್ನ ಲೈಫ್ ಚೇಂಜ್ ಆಗೋಗಿತ್ತು ಇವಾಗ ಅಂತ ಅಂದ್ಬಿಟ್ಟು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಸೊ ಆ ಒಂದು ಖುಷೀಲಿ ಬೆಂಗಳೂರಿಗೆ ಬಂದೆ.
ಹ್ಮ್.
ಬಂದು ಇವ್ರ ಜೊತೆ ಎಲ್ಲ ಸೇರಿಕೊಂಡು ಹಾಡುಗಳನ್ನ ಬರೆದೆ, ಬರೆದು ಆಡಿಯೋ ರೆಕಾರ್ಡ್ ಮಾಡಿದ್ವಿ. ಧ್ರುವ ಅವರೊಂದು ಹಾಡು ಹೇಳಿದ್ರು, ನಾನೊಂದು ಹಾಡು ಹೇಳಿ ನಾನು ಮೂರು ಹಾಡು ಹೇಳಿದೆ ಅದರಲ್ಲಿ.
ಹ್ಮ್, ಹ್ಮ್.
ಸೊ ಹೀಗೆ ಒಂದು ಆಲ್ಬಮ್ ಕ್ರಿಯೇಟ್ ಆಯಿತು. ಅದಾದ ನಂತರ ಧ್ರುವ ಅವರು ಸಿನಿಮಾ ಮಾಡೋಕ್ಕೆ, ಅದ್ದೂರಿ ಅಂತ ಸಿನಿಮಾ ಮಾಡೋಕ್ಕೆ ಅವ್ರಿಗೆ ಆಫರ್ ಆಪರ್ಚುನಿಟಿ ಸಿಕ್ತು, ಅವ್ರು ಆ ಕಡೆ ಹೋದರು.
ಹ್ಮ್.
ನಾನು ನನ್ನ ಸ್ಟಡೀಸ್ ಇನ್ನೂ ಕಂಟಿನ್ಯೂ ಮಾಡಬೇಕಾಗಿತ್ತು, ನಂದೊಂದು ಸಬ್ಜೆಕ್ಟ್ ಫೇಲ್ ಆಗೋಯಿತು.
ಹ್ಮ್.
ಸೊ ನಾನು ಮೈಸೂರಲ್ಲಿ ನಾನು ಕೆಲ್ಸಕ್ಕೆ ಸೇರಿಕೊಂಡೆ, ಕಾಲ್ ಸೆಂಟ್ರಲ್ಲಿ ಕೆಲ್ಸಕ್ಕೆ ಸೇರಿಕೊಂಡೆ ನಾನು.
ಹ್ಮ್. ಹ್ಮ್.
ಸೊ ಹಂಗೆ ನಾವಿಬ್ಬರು ಅಪಾರ್ಟ್ ಆದ್ವಿ ಅಲ್ಲಿಂದ. ಸೊ ಧ್ರುವ ಅವರು ಸಿನಿಮಾ ಮಾಡಿಕೊಂಡು ಅವರು ಆ ಥರ ಮುಂದುವರೆದ್ರು.
ಹ್ಮ್, ಹ್ಮ್. ಹ್ಮ್.
ಸೊ ನಾನು ಚಿಕ್ಕದಾಗಿ ಚಿಕ್ಕದಾಗಿ ಏನೋ ಮಾಡ್ಕೊಂಡು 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 step by step step by step ಇವತ್ತು ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದೀನಿ.
ಸೂಪರ್. ಹೇಗಿತ್ತು ನಿಮ್ಮ ಜೀವನ? ಈಗ ನಮಗೆಲ್ಲ ಗೊತ್ತಿರೋ ಪ್ರಕಾರ ಇವತ್ತು ನಮ್ಮ ಮನೆಗಳಲ್ಲೂ ಅಷ್ಟೇ, chandanshetty ಅಂತ ಬಂದಾಗ ಇವನ್ ನಮ್ಮ ತಾಯಿಂದಿರಾಗಿರ್ಬೋದು, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಗಮನಿಸಿರ್ತೀವಿ, ಎಲ್ಲರೂ ಕೂಡ ಪ್ರೀತಿ ಕೊಡ್ತಾರೆ, ಏ ಪಾಪದ ಹುಡುಗ, ಒಳ್ಳೆ ಹುಡುಗ ಅನ್ನೋ ರೀತಿ. ಯಾಕಂದರೆ ಬಿಗ್ ಬಾಸ್ ಮನೆಯಿಂದ ಅವ್ರ ಮನಸ್ಸೆಲ್ಲ ನೀವು ಗೆದ್ದು ಬಿಟ್ಟಿದ್ದೀರಾ, ಇವತ್ತಿಗೂ ಪ್ರೀತಿ ಕೊಡ್ತಾರೆ, ನಿಮ್ಗೆ ಬಾಚಿ ಬಾಚಿ ಕೊಡ್ತಾರಂತ ಆ ರೀತಿ. ನೀವು ನಿಮ್ಮ ಜೀವನದಲ್ಲಿ ಕಂಡಂತಹ ಕಠಿಣ ಪರಿಸ್ಥಿತಿಗಳು, ಅಂದರೆ ಬಾಲ್ಯದಿಂದ ಇಲ್ಲಿಯವರೆಗೆ ಇದನ್ನು ಹೊರತುಪಡಿಸಿ ಈಗೇನು ರೀಸೆಂಟ್ ಆಗಿದೆ ಅದನ್ನು ಬಿಟ್ಟು ನೀವು ಸ್ಟೆಪ್ ಬೈ ಸ್ಟೆಪ್ ಹತ್ತಿದಂತಹ ಹಂತದ ಬಗ್ಗೆ ಹೇಳ್ಕೊಂಡು ಬಂದರೆ ಮೇ ಬಿ ಒಂದಷ್ಟು ಚೆನ್ನಾಗಿ ಸ್ಫೂರ್ತಿ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಫ್ಯಾಮಿಲಿ ಬಗ್ಗೆ, ಬಡತನ, ನೋವು, ಸಂಕಟ, ನಲಿವು, ಇದು ಏನಾದ್ರು ಶೇರ್ ಮಾಡ್ಬೋದಾ ಅಂತ?
ಸಿ ಅಂದರೆ ಬಡತನ ನಮ್ಗೆ ಚಿಕ್ಕ ವಯಸ್ಸಿಂದ ಇರಲಿಲ್ಲ. ನಮ್ಮ ಅಪ್ಪ ಸಖತ್ is very brilliant. ಅವರು ಅಂಗಡಿ ಇತ್ತು ನಮ್ಮದು, ತುಂಬ ಚೆನ್ನಾಗಿ ಬಿಸ್ನೆಸ್ ಆಗ್ತಿತ್ತು ಅಂಗಡೀಲಿ.
ಹ್ಮ್.
ಒಂದು ಮನೆ ಕಟ್ಟಿದ್ರು, ಇನ್ನೊಂದು ಮನೆ ಕಟ್ಟಿದ್ರು.
ಹ್ಮ್.
ಆಮೇಲೆ ಏನೋ ಒಂದು ಬ್ಯಾಡ್ ಟೈಮು, ಇನ್ನೇನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಿ Over all total complete loss ಆಗೋಕ್ಕೆ ಸ್ಟಾರ್ಟ್ ಆಗಿ, ಸೊ ಜೀವನದ ಹಾದಿನೇ ಬದಲಾಗೋಯ್ತು.
ಹ್ಮ್. ಹ್ಮ್.
ಸೊ ಟೋಟಲ್ ಲಾಸ್ ಆಗಿ ಫುಲ್ ಬ್ಯಾಂಕ್ರಪ್ಟ್.
ಹ್ಮ್ ಹ್ಮ್.
ನಮ್ಮಪ್ಪ ಹತ್ರ ಝೀರೋ, ನಮ್ಮ ಹತ್ರ ಇದ್ದಿದ್ದ ಮನೆ, ಅಂಗಡಿ ಎಲ್ಲ ಕೊಡಬೇಕಾಗೋ ಪರಿಸ್ಥಿತಿ ಬಂತು.
ಹ್ಮ್.
ಎಷ್ಟು ರಾಯಲ್ ಆಗಿದ್ದವ್ರು, ಇಡೀ ನಮ್ಮ ಕುಟುಂಬದಲ್ಲೇ ನಾವು ತುಂಬ ಚೆನ್ನಾಗಿ ಒಳ್ಳೆ ಸ್ಟೇಟಸಲ್ಲಿ ಇದ್ವಿ ನಾವು.
ಹ್ಮ್.
ಅಂದರೆ ಯಾವುದಕ್ಕೂ ನಾವು ಕಮ್ಮಿ ಮಾಡ್ತಾ ಇರಲಿಲ್ಲ. ನಮ್ಮ ತಂದೆ ತುಂಬ ಚೆನ್ನಾಗಿ ಹಬ್ಬಗಳು ಮಾಡೋರು, ಮತ್ತು ಈ ಪಕ್ಷ ಅಂತ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ಆ ಪಕ್ಷಗಳು ತುಂಬ ಗ್ರ್ಯಾಂಡಾಗಿ ಮಾಡೋರು, ತುಂಬ ಜನ ಕರೆದು ಊಟ ಹಾಕೋದು, ತುಂಬ ಚೆನ್ನಾಗಿದ್ವಿ ನಾವು.
ಹ್ಮ್. ಹ್ಮ್.
ಸೊ ಸಮ್ ಬ್ಯಾಡ್ ಟೈಮ್ ಏನೋ ಗೊತ್ತಿಲ್ಲ, ನಮ್ಮ ಡ್ಯಾ my dad full complete zero ಆಗಿಬಿಟ್ರು.
ಹ್ಮ್.
ಸೊ ನಾವಾಗಿನ್ನೂ ಓದ್ತಾ ಇದ್ದೆ, ನಾನು ಡಿಗ್ರಿ ಓದ್ತಾ ಇದ್ದೆ ನಾನು ಆವಾಗ ಆ ಪರಿಸ್ಥಿತಿಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಡಿಗ್ರಿ ಮುಗೀತು. ಸೊ ಫ್ಯಾಮಿಲಿದು ಜವಾಬ್ದಾರಿ ನನ್ನ ಮೇಲೆ ಬಿತ್ತು, ನಾನು ದುಡಿಬೇಕಾಗಿರೋ ಪರಿಸ್ಥಿತಿ.
ಹ್ಮ್.
ಅಪ್ಪಂಗೆ ಏನು ಆಪ್ಷನ್ನೇ ಇರಲಿಲ್ಲ. ಏನು ಅಂಗಡಿ ಇತ್ತು, ಅಂಗಡಿ ಹೋದ್ಮೇಲೆ ಇನ್ನೇನು ಮಾಡಬೇಕಂತ ಆಪ್ಷನ್ನೇ ಇರಲಿಲ್ಲ ಅವ್ರಿಗೆ, ಏನು ಮಾಡಬೇಕಂತನೂ ಗೊತ್ತಿಲ್ಲ ಅವ್ರಿಗೆ ಬೇರೆ.
ಹ್ಮ್. ಹೌದು, ಹೌದು, ಹೌದು. ಹ್ಮ್.
ಸೊ ನಾನು ಜವಾಬ್ದಾರಿ ನನ್ನ ಮೇಲೆ ಬಂತು. ನನ್ನ ತಮ್ಮ ಓದ್ತಾ ಇದ್ದ. ಸೊ ಅದಾದ ನಂತರ ನಾನು ಚಿಕ್ಕ ಪುಟ್ಟ ಇಲ್ಲೇ ರೆಕಾರ್ಡಿಂಗ್ಗಳು ಮಾಡೋದು, ಐನೂರು ಸಾವಿರ ಎರಡು ಸಾವಿರ ಎಷ್ಟು ಬರುತ್ತೆ ಅದರಲ್ಲಿ ಒಂದು ಅರ್ಧ ಪರ್ ಫಿಫ್ಟಿ ಪರ್ಸೆಂಟ್ ಮನೆ ಕಳಿಸೋದು.
ಹ್ಮ್ ಹ್ಮ್.
ಸೊ ಆ ಥರ ಮಾಡಿಕೊಂಡು ಬಂದಿದ್ದು.
ಹ್ಮ್. ಹ್ಮ್.
ಸೊ ಅಂದರೆ ಏನಂದರೆ ಮೇನ್ ಕನ್ಸಿಸ್ಟೆನ್ಸಿ ಬಿಡಬಾರ್ದು ಯಾವತ್ತೂ. ಫಸ್ಟ್ ದಿನ ನೀವು ಏನು ಸ್ಟಾರ್ಟ್ ಮಾಡ್ತೀರಾ, ನೀನು ನಾನು ಮಾಡಬೇಕು ಅಂತ ಒಂದು ಏನೋ ಕೆಲಸ ಸ್ಟಾರ್ಟ್ ಮಾಡ್ತೀರಲ್ಲ, ಅದನ್ನು ಅಚೀವ್ ಮಾಡೋವರೆಗೂ ಬಿಡಬಾರ್ದು.
ಹ್ಮ್. ಹ್ಮ್.
ಅಯ್ಯೋ ಇದು ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಮಧ್ಯದಲ್ಲಿ ಬಿಟ್ಟು ಹೋದರೆ ನಿಮ್ಗೆ ಅದು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಸೊ ನಾನು ಸ್ಟಿಕ್ ಆನ್ ಆಗಿಬಿಟ್ಟೆ ನಾನು, ಇಲ್ಲ ನಾನು ಮಾಡಿದ್ರೆ ಇದರಲ್ಲೇ ಮಾಡಬೇಕು. ಅದಕ್ಕೆ ನಮ್ಮ ತಂದೆ ಸಪೋರ್ಟು.
ಹ್ಮ್.
ನಮ್ಮ ತಂದೆ ಯಾವತ್ತೂ ಹೇಳಲಿಲ್ಲ ನಿನ್ನ ಕೆಲ್ಸಕ್ಕೆ ಸೇರ್ಕೋ. ಇವಾಗೇನು ಐದು ಸಾವಿರ ಬಂದರೆ ಎರಡೂವರೆ ಸಾವಿರ ಮನೆ ಕಳಿಸಿದೆ, ಎರಡೂವರೆ ಸಾವಿರ ನಾನು ಇಟ್ಕೊಳ್ತಾ ಇದ್ದೆ ನನ್ನ ಖರ್ಚಿಗೆ ಅಂತ.
ಹ್ಮ್ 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 ಹ್ಮ್.
ಅವ್ರಿಗೆ ಎರಡೂವರೆ ಸಾವಿರದಲ್ಲೇ ಅವ್ರು ಹೆಂಗೋ ಜೀವನ ಮಾಡ್ತಾಯಿದ್ರು.
ಸೂಪರ್. ಹ್ಮ್.
ಆದರೂ ಹೇಳುತ್ತಿದ್ದಂದರೆ ನನಗೆ ಈ ಹದಿನೈದು ಇಪ್ಪತ್ತು ಸಾವಿರ ದುಡಿಯೋ ಕೆಪಾಸಿಟಿ ಇತ್ತು.
ಹ್ಮ್.
ನಾನು ಡಿಗ್ರಿ ಮುಗಿಸಿದ್ದೆ, ನಾನು ನಾನು ಡಿಗ್ರಿ ಓದಿದ್ದೆ, ನಾನು ನಾನು ಓದಿ ಯಾವ್ದಾದ್ರು ಕೆಲಸಕ್ಕೆ ಹೋಗಿದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಬರ್ತಿತ್ತು ನನಗೆ.
ಹ್ಮ್ ಹ್ಮ್. ಹ್ಮ್.
ಬಟ್ ನಮ್ಮಪ್ಪಂಗೆ ಒಂದೇ ಒಂದು, ಇಲ್ಲ ನೀನು ಅಲ್ಲ, ಯಾಕೆ ಹದಿನೈದು ಸಾವಿರಕ್ಕೆಲ್ಲ ಹೋಗಬೇಡ, ನೀನು ಇಲ್ಲಿ ಮಾಡು, ನೀನು ಏನೋ ಒಂದು ಆಗ್ತೀಯ ಅಂತ ಅವ್ರು ಹಾಗೆ.
ಹ್ಮ್. ಹ್ಮ್ ಹ್ಮ್.